Hello friends, welcome to Geetha Samsara Santhe. ಒಂದು ಸಲ ನೀವು ಅಪ್ಲೈ ಮಾಡಿ ತಕ್ಷಣ ನಿಮ್ಮ ಮುಖ ಬೆಳ್ಳಗಾಗತ್ತೆ. ನಿಮಗೆ ಗೊತ್ತಾಗತ್ತೆ, ಹೌದು ಇದೆಷ್ಟು ಒಳ್ಳೆ ಹೋಮ್ ರೆಮಿಡಿ ಅಂತ ಹೇಳಿ. ನಾನು ನಿಮಗೆ ಲೈವಲ್ಲಿ ಅಪ್ಲೈ ಮಾಡಿ ತೋರಿಸ್ತೀನಿ ನನಗೆ ಎಷ್ಟು ಒಳ್ಳೆ ರಿಸಲ್ಟ್ ಬಂದಿದೆ ಅಂತೇಳಿ. ತುಂಬಾ ಸೂಪರಾಗಿ ಇದು ವರ್ಕ್ ಆಗುತ್ತೆ ಫ್ರೆಂಡ್ಸ್. ಮುಖದಲ್ಲಿ ಆಕ್ನೆ ಪ್ರಾಬ್ಲಮ್ಸ್ ಇದ್ದರೆ, ಪಿಂಪಲ್ ಮಾರ್ಕ್ಸ್ ಇದ್ದರೆ, ಯಾವುದೇ ಕಪ್ಪು ಕಲೆಗಳಿದ್ರೂ ಕೂಡ, pigmentation ಆಗಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ, ಅದನ್ನೆಲ್ಲ ಲೈಟ್ ಮಾಡುತ್ತೆ, ಮುಖವನ್ನು ಬೆಳ್ಳಗಾಗುವ ಹಾಗೆ ಮಾಡುತ್ತೆ. ಯಾವುದೇ ಫಂಕ್ಷನ್ಸ್ ಇರಲಿ, ಪಾರ್ಟೀಸ್ ಇರಲಿ, ಹಬ್ಬಗಳಿರಲಿ, ತಕ್ಷಣ ನೀವು ಇದನ್ನು ತಯಾರಿ ಮಾಡಿಕೊಂಡು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿ. ಎಷ್ಟು ಬೇಗ ನಿಮಗೆ ಫಾಸ್ಟ್ ಆದಂಥ, ಇಮಿಡಿಯೇಟ್ ಆದಂಥ ಒಂದು ಗ್ಲೋ ಬರುತ್ತೆ, ನಿಮ್ಮ ಮುಖ ಬೆಳ್ಳಗಾಗತ್ತೆ. ಮುಖವನ್ನು ಫಾಸ್ಟಾಗಿ ಬೆಳ್ಳಗೆ ಮಾಡುವಂತಹ ಈ ಮನೆಮದ್ದು ಎಷ್ಟು ಒಳ್ಳೆಯದಂದರೆ, ನ್ಯಾಚುರಲ್ ಆಗಿ ನಮ್ಮ ಮುಖವನ್ನು ಬ್ಲೀಚ್ ಮಾಡುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ. ಈ ರೆಮಿಡಿ ಮಾಡಲಿಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಕೂಡ ತುಂಬಾ ಸೂಪರ್ ಆಗಿದೆ. ಅದರಿಂದಲೇ ಇದು ಅಷ್ಟು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನಮ್ಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮುಖ ಅಷ್ಟು ಡಿಫ್ರೆನ್ಸಲ್ಲಿ ನಮ್ಮ ಮುಖ ಬೆಳ್ಳಗಾಗತ್ತೆ. ಹಾಗಾದರೆ ಬನ್ನಿ, ಈ ಮನೆಮದ್ದು ಮಾಡಲಿಕ್ಕೆ ಯಾವ್ಯಾವ ಪದಾರ್ಥ ಬೇಕು ಅಂತ ನೋಡೋಣ. ಈ ಮನೆಮದ್ದು ಮಾಡಲಿಕ್ಕೆ ಮುಖ್ಯವಾಗಿ ಬೇಕಾದಂಥ ಪದಾರ್ಥ ಅಂದರೆ ಖರ್ಜೂರ. ನೋಡಿ, ಡ್ರೈ ಡೇಟ್ಸ್ ಅಂತ ಹೇಳ್ತೀವಲ್ಲ, ಈ ಥರ ಇರುತ್ತೆ. ಈ ಖರ್ಜೂರವನ್ನು ನಾವು ಹಾಲಿನಲ್ಲಿ ನೆನೆಸ್ಬೇಕು. ನೋಡಿ, ಇಲ್ಲಿ ನಾನು ರಾ ಮಿಲ್ಕನ್ನು ತೊಗೊಂಡಿದ್ದೀನಿ. ಒಂದು ವೇಳೆ ರಾ ಮಿಲ್ಕ್ ಇಲ್ಲ ಅಂದರೆ ಕಾಯಿಸಿ ಆರಿಸಿದಂಥ ಹಾಲನ್ನು ನೀವು ತಗೊಳ್ಳಿ. ಇದಕ್ಕೆ ನಾವು ಖರ್ಜೂರವನ್ನು ಕುಟ್ಟಿ ಬೀಜವನ್ನು ತೆಗೆದು ಹಾಲಿನಲ್ಲಿ ನೆನೆಸಿಡಬೇಕು. ಇಡೀ ರಾತ್ರಿ ನಾವು ನೆನೆಸಿಡಬೇಕು. ನೋಡಿ, ಈ ಥರ. ಒಂದು ವೇಳೆ ನಿಮಗೆ ರಾತ್ರಿಯೆಲ್ಲ ನೆನೆಸಿಡ್ಲಿಕ್ಕಾಗಲ್ಲ, ಇಮಿಡಿಯೇಟಾಗಿ ನಾವು ಅಪ್ಲೈ ಮಾಡ್ಕೊಳ್ಬೇಕು ಅಂದರೆ ಅಟ್ಲೀಸ್ಟ್ 3 ಗಂಟೆನಾದರೂ ಇದು ನೆನೆಲಿ. ಯಾಕಂದರೆ ಅದು ನೆಂದಾಗ ಅದರ ಪೇಸ್ಟ್ ಮಾಡಲಿಕ್ಕೆ ನಮಗೆ ತುಂಬಾ ಈಸಿ ಆಗುತ್ತೆ. ಇವಾಗ ನೋಡಿ, ನಾನು ಇದನ್ನು ರಾತ್ರಿ ಇಡೀ ನೆನೆಸಿಟ್ಟಿದ್ದೀನಿ. ನೆಕ್ಸ್ಟ್ ಬೆಳಗ್ಗೆ ನೋಡಿದಾಗ ಅದು ಚೆನ್ನಾಗಿ ನೆಂದಿರುತ್ತೆ ಹಾಲಿನಲ್ಲಿ. ಹಾಗಾಗಿ ನೋಡಿ, ಇವಾಗ ಇದನ್ನು ನಾವು ಮಿಕ್ಸಿಗೆ ಹಾಕಿ ಇದರ ಪೇಸ್ಟನ್ನು ತಯಾರಿ ಮಾಡ್ಕೊಳ್ಳೋಣ. ಈ ಖರ್ಜೂರ ನಮ್ಮ ಸ್ಕಿನ್ನನ್ನು ಕ್ಲಿನ್ಸಿಂಗ್ ಮಾಡುತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ಮುಖದ ಒಂದು ಗ್ಲೋ ಇರುತ್ತಲ್ಲ ಅದು ಹೆಚ್ಚಾಗತ್ತೆ. ಜೊತೆಗೆ ಈ ಖರ್ಜೂರದಲ್ಲಿ ವಿಟಮಿನ್ ಎ ಅಂಶ ಇದೆ. ಇದು ಕೂಡ ಯಾವುದೇ ರೀತಿಯಿಂದ ನಮ್ಮ ಸ್ಕಿನ್ ಡ್ಯಾಮೇಜ್ ಆಗಿ ಡಲ್ ಆಗಿ ಕಪ್ಪಾಗಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ನಮ್ಮ ಸ್ಕಿನ್ನಿಗೆ ಒಂದು ಬ್ರೈಟ್ ಆದಂಥ ಗ್ಲೋವನ್ನು ಕೊಡುತ್ತೆ. ಜೊತೆಗೆ ಈ ಖರ್ಜೂರದಲ್ಲಿ ಹೈ ಐರನ್ ಕಂಟೆಂಟ್ ಇರುವುದರಿಂದ, ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಇರುವುದರಿಂದ ಯಾವುದೇ ರೀತಿಯ ನಮ್ಮ ಸ್ಕಿನ್ ಟ್ಯಾನ್ ಆದರೆ, ರ್ಯಾಷಸ್ ಆದರೆ, ಆ್ಯಕ್ನೆ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಯಾಕಂದರೆ ಇದರಲ್ಲಿ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ ಇದೆಯಲ್ಲ, ಹಾಗಾಗಿ. ಇವಾಗ ನೀವು ನೋಡ್ತಿದ್ರಲ್ಲ, ನಾವು ಮಿಕ್ಸಿಗೆ ಹಾಕ್ಬಿಟ್ಟು ಈ ರೀತಿ ನೈಸ್ ಆದಂಥ ಪೇಸ್ಟನ್ನು ತಯಾರಿ ಮಾಡ್ಕೊಳ್ಬೇಕು. ಇವಾಗ ಈ ಪೇಸ್ಟನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಮ್ಮ ಮುಖ ಬ್ರೈಟ್ ಆಗಲಿಕ್ಕೆ ಕಾರಣ ಈ ಖರ್ಜೂರ ನಮ್ಮ ಸ್ಕಿನ್ನಲ್ಲಿ ಕೊಲಾಜಿನ್ ಪ್ರೊಡಕ್ಷನ್ನ ಹೆಚ್ಚಿಸುತ್ತೆ ಮತ್ತು ಸ್ಕಿನ್ನಿನ ಎಲೆಕ್ಟ್ರಿಸಿಟಿ ಇರುತ್ತಲ್ಲ ಅದನ್ನು ಇಂಪ್ರೂವ್ ಮಾಡುತ್ತೆ. ಯಾಕಂದರೆ ನಮ್ಮ ಮುಖ ಯಾವುದೇ ರೀತಿಯಿಂದ ರಿಂಕಲ್ಸ್ ಆಗದ ಹಾಗೆ ಮಾಡುತ್ತೆ. ಯಾವಾಗ ನಮ್ಮ ಮುಖ ರಿಂಕಲ್ಸ್ ಆಗುತ್ತೋ ಹೊಳಪು ಕಡಿಮೆ ಆಗುತ್ತೆ ಮುಖದಲ್ಲಿ.
ಅಂತಹ ಸಮಸ್ಯೆನ ಕಡಿಮೆ ಮಾಡಿದಾಗ ನಮ್ಮ ಮುಖ ನ್ಯಾಚುರಲ್ ಆಗಿ ಟೈಟ್ ಆಗುತ್ತೆ, ಗ್ಲೋಯಿಂಗ್ ಬರುತ್ತೆ ಅವಾಗ. ಇವಾಗ ನೋಡಿ, ನಾನು ಇದಕ್ಕೆ 1 ಸ್ಪೂನ್ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟು ಕೂಡ ನಮ್ಮ ಮುಖ ಕಪ್ಪಾಗಿದ್ರೂ ಕೂಡ ಬೆಳ್ಳಗಾಗುವಂತೆ ಮಾಡುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ಮುಲ್ತಾನಿ ಮಿಟ್ಟಿಯನ್ನು ಆ್ಯಡ್ ಮಾಡೋಣ. ಮುಲ್ತಾನಿ ಮಿಟ್ಟಿ ಅಂತೂ ತುಂಬಾ ನಮ್ಮ ಸ್ಕಿನ್ನಿಗೆ ಒಳ್ಳೆಯದು. ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ, ಸೂರ್ಯನ UV ರೇಸಿಂದ ಮುಖ ಕಪ್ಪಾಗಿದ್ರು ಅದನ್ನೆಲ್ಲ ಕಡಿಮೆ ಮಾಡುತ್ತೆ, ಮುಖ ಬೆಳ್ಳಗಾಗುವ ಹಾಗೆ ಮಾಡುತ್ತೆ. ನೋಡಿ, ಇಲ್ಲಿ ನಾವು ತೆಗೆದುಕೊಂಡ ಎಲ್ಲ ಪದಾರ್ಥಗಳು ಸಾಮಾನ್ಯವಾಗಿ ಮನೇಲೇ ಇರುವಂಥ ಪದಾರ್ಥಗಳಾಗಿವೆ. ನೋಡಿ, ನೆಕ್ಸ್ಟ್ ನಾವಿದಕ್ಕೆ ಹಾಲಿನ ಪೌಡರನ್ನು ಆ್ಯಡ್ ಮಾಡೋಣ. ಮಿಲ್ಕ್ ಪೌಡರ್ ನಿಮಗೆ ಎಲ್ಲ ಗ್ರೋಸರಿ ಶಾಪಲ್ಲೂ ಸಿಗುತ್ತೆ. 10 ರುಪೀಸ್ ಅಷ್ಟೇ. ಸ್ಮಾಲ್ ಒಂದು ಪ್ಯಾಕೆಟ್ ತೊಗೊಂಬಂದರೂ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಮಿಲ್ಕ್ ಪೌಡರ್ನ ಯಾಕೆ ಆ್ಯಡ್ ಮಾಡ್ತಿದ್ದೀವಿ ಅಂದರೆ ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರ್ ಆಗಿರುವ ಹಾಗೆ ಮಾಡುತ್ತೆ. ಒಂದು ವೇಳೆ ಮಿಲ್ಕ್ ಪೌಡರ್ ಇಲ್ಲ ಅಂತ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡಿ, ಅದ್ರ ಬದಲು ನೀವು ಮೊಸರನ್ನು ಆ್ಯಡ್ ಮಾಡ್ಬೋದು. ಹಾಗಾಗಿ ನಮ್ಮ ಮುಖಕ್ಕೆ, ನಮ್ಮ ಸ್ಕಿನ್ನಿಗೆ ಒಂದು ಮಾಯ್ಶ್ಚರ್ ಬೇಕು ಅಂದರೆ ಈ ಮಿಲ್ಕ್ ಪೌಡರ್ ತುಂಬಾ ಒಳ್ಳೆಯದು. ಇವಾಗ ನೋಡಿ, ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಒಳ್ಳೆ ಮನೆ ಮದ್ದು ಫ್ರೆಂಡ್ಸ್. ನೀವು ಒಂದು ಸಲ ಅಪ್ಲೈ ಮಾಡಿ ನೋಡಿ, ಎಷ್ಟು ಬೇಗ ನಿಮಗೆ ರಿಸಲ್ಟ್ ಸಿಗತ್ತೆ ಅಂಥೇಳಿ. ಇದನ್ನು ನೀವು ಒಂದು ಸಲ ತಯಾರಿ ಮಾಡಿಟ್ಕೊಂಡ್ರೆ ನೀವು ರೂಮ್ ಟೆಂಪ್ರೇಚರಲ್ಲಿ ಇದನ್ನು 2 ದಿವಸ ಹೊರಗಡೆ ಇಡ್ಬೋದು ಬೇಕಾದರೆ, ಇಲ್ಲಾಂದರೆ ಫ್ರಿಜ್ಜಲ್ಲಿಟ್ಟರೆ 1 ವೀಕ್ ಆರಾಮಾಗೇ ಇರುತ್ತೆ.
ಈ ರೆಮಿಡಿ
ಬರೀ ಫೇಸಿಗೊಂದೇ ಅಪ್ಲೈ ಮಾಡೋದಿಲ್ಲ, ನಮ್ಮ ನೆಕ್ಕಲ್ಲಿ ಕಪ್ಪಾಗಿದ್ದರೆ, ಕೈಕಾಲುಗಳು ಕಪ್ಪಾಗಿದ್ದರೆ, ಯಾವುದೇ ರೀತಿಯ ಟ್ಯಾನ್ ಆಗಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುವಂಥ ಶಕ್ತಿ ಈ ರೆಮಿಡಿಗಿದೆ.
ತುಂಬ
ತುಂಬ ಸಲ ನಾವು ಮಾರ್ಕೆಟಿಗೆ ಹೋದರೂ ಕೂಡ ನಮ್ಮ ಮುಖ ಡಲ್ ಆಗುತ್ತೆ, ಕಪ್ಪಾಗತ್ತೆ. ಅದಕ್ಕೂ ಕೂಡ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಇವಾಗ
ನಾನು ನಿಮಗೆ ಲೈವ್ ಆದಂಥ ಒಂದು ರಿಸಲ್ಟನ್ನು ಕೊಡ್ತೀನಿ ನೋಡಿ. ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ನಿಮಗೆ ಹೇಳ್ತೀನಿ ನೋಡಿ. ಫಸ್ಟು ನೀವು ಮುಖವನ್ನು ಉಗುರು ಬೆಚ್ಚಗಿನ ನೀರಿನಿಂದ ಫೇಸನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಬನ್ನಿ. ನೆಕ್ಸ್ಟ್ ಈ ರೀತಿ ನೀವು ಇಡೀ ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಇದರಲ್ಲಿ ನಾವು ಖರ್ಜೂರ, ಹಾಲು ಮತ್ತು ಈ ಮುಲ್ತಾನಿ ಮಿಟ್ಟಿನ ಆ್ಯಡ್ ಮಾಡಿದ್ದೀವಲ್ಲ, ಈ ಎಲ್ಲ ಪದಾರ್ಥಗಳು ನಮ್ಮ ಮುಖದಲ್ಲಿ ಯಾವುದೇ ರೀತಿಯ ಕಪ್ಪಿದ್ರೂ ಕೂಡ ಅದನ್ನು ಎಳೆದು ತೆಗೆಯುತ್ತೆ, ಸ್ಕಿನ್ನನ್ನು ವೈಟ್ ಮಾಡುತ್ತೆ, ಸ್ಕಿನ್ನನ್ನು ಬ್ರೈಟ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಪಕ್ಕ ಇದು ನಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಬ್ಲೀಚ್ ಮಾಡುತ್ತೆ. ಇದರಿಂದನೇ ನಮ್ಮ ಸ್ಕಿನ್ನು ಬೇಗ ಬಿಳಿಯಾಗಲಿಕ್ಕೆ ಕಾರಣ ಆಗುತ್ತೆ. ಇವಾಗ ನೋಡಿ, ನಿಮ್ಮ ಮುಖದಲ್ಲಿ ಯಾವುದೇ ಕಪ್ಪು ಕಪ್ಪು ಚುಕ್ಕೆ ಇದ್ರೂ ಕೂಡ ಅದನ್ನು ಕೂಡ ಲೈಟಾಗಿ ಬ್ಲೀಚಿಂಗ್ ಮಾಡುತ್ತೆ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮ್ಮ ಮುಖದಲ್ಲಿ ಓಪನ್ ಪೋರ್ಸ್ ಇದ್ರೂ ಕೂಡ, ಅದರಲ್ಲಿ ಕೊಳೆ ಕೂತಿದ್ರು ಕೂಡ, ಧೂಳು ಕೂತಿದ್ರು ಮುಖ ಡಲ್ ಆಗಿರುತ್ತಲ್ಲ, ಅಂತಹ ಸಮಸ್ಯೆಯನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಅದರಲ್ಲೂ ಮಹಿಳೆಯರು ಅಡುಗೆ ಮನೆಯಲ್ಲಿ ತುಂಬ ಹೊತ್ತು ಕಳಿತೀವಲ್ಲ, ಯಾವುದೇ ರೀತಿಯ ಆಯಿಲ್ ಇದ್ರೂ ಕೂಡ ನಮ್ಮ ಮುಖದಲ್ಲಿ ತುಂಬಾ ಡೆಪಾಸಿಟ್ ಆಗಿರುತ್ತೆ, ಅದನ್ನೆಲ್ಲ ಇದು ಕಡಿಮೆ ಮಾಡುತ್ತೆ. ಜೊತೆಗೆ ಒಂದು ವೇಳೆ ನಾವು ಬಿಸಿಲಿನಲ್ಲಿ ಹೋಗಿ ಮುಖ ಕಪ್ಪಾಗಿದ್ರೂ ಕೂಡ ಅಂತಹ ಕಪ್ಪನ್ನು ಇದು ಕಡಿಮೆ ಮಾಡುತ್ತೆ. ತುಂಬ ಜನಕ್ಕೆ ಲೈಟಾಗಿ pigmentation ಆಗಿರುತ್ತಲ್ಲ, ಅದನ್ನೆಲ್ಲ ಇದು ಕಡಿಮೆ ಮಾಡುತ್ತೆ. ಅದರಲ್ಲೂ ಸ್ವಲ್ಪ ಲೈಟ್ ಕಲರಲ್ಲಿ ಇರ್ತಾರಲ್ಲ, ಕಪ್ಪು ಕಲರಲ್ಲಿ, ಅವರು ಇದನ್ನು ಅಪ್ಲೈ ಮಾಡಿದ್ರೆ ಅವರಿಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಎಷ್ಟು ಬೇಗ ಅವರ ಮುಖ ಬೆಳ್ಳಗಾಗಿರುತ್ತೆ. ಮೊದಲ ಬಣ್ಣಕ್ಕೂ ಇವಾಗಿನ ಬಣ್ಣಕ್ಕೂ ವ್ಯತ್ಯಾಸ ತುಂಬ ಬೇಗ ಕಂಡುಹಿಡಿಬೋದು ಅವರು. ಇವಾಗ ನೋಡಿ, ಮುಖಕ್ಕೊಂದೇ ಎಲ್ಲ ನೆಕ್ಕಿಗೂ ಕೂಡ ನಾವು ಅಪ್ಲೈ ಮಾಡ್ಕೋಬೋದು, ನಮ್ಮ ಇಡೀ ಬಾಡಿಗೂ ಅಪ್ಲೈ ಮಾಡ್ಬೋದು. ನಾನಿಲ್ಲಿ ನೋಡಿ ನನ್ನ ಹ್ಯಾಂಡಿಗೆ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ.
ತುಂಬ ಜನ ಬರೀ ಫೇಸನ್ನಷ್ಟೇ ಬೆಳ್ಳಗೆ ಮಾಡ್ತಾರೆ, ನೆಕ್ಕು ಕೂಡ ಕಪ್ಪಾಗಿರುತ್ತೆ, ಹ್ಯಾಂಡ್ ಕೂಡ ಕಪ್ಪಾಗಿರುತ್ತೆ. ಹಾಗೆ ಮಾಡಬಾರ್ದು. ನಾವು ನಮ್ಮ ಫೇಸಿಗೆ ಯಾವ ರೆಮಿಡಿ ಮಾಡ್ತೀವೋ ಅದನ್ನು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ನೆಕ್ಕಿಗೆ ಮತ್ತು ನಮ್ಮ ಹ್ಯಾಂಡಿಗೆ ಮತ್ತು ನಮ್ಮ ಬ್ಯಾಕ್ ಸೈಡ್ ಇಡೀ ಬಾಡಿಗೂ ನೀವು ಕೈಕಾಲುಗಳಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಮುಖ ಎಷ್ಟು ಗ್ಲೋಯಿಂಗ್ ಆಗಿರುತ್ತೋ ಅದೇ ರೀತಿ ನಮ್ಮ ಕೈಕಾಲುಗಳು ತುಂಬ ಚೆನ್ನಾಗಿ ಬೆಳ್ಳಗಾಗತ್ತೆ. ಇವಾಗ ನೋಡಿ, ನಾವು ಫೇಸಿಗೆ ಅಪ್ಲೈ ಮಾಡಿ ಒಂದು ನಿಮಿಷ ಹಾಗೆ ಬಿಡಬೇಕು, ಯಾಕಂದರೆ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ. ನೆಕ್ಸ್ಟ್ ನಾವು ಲೈಟಾಗಿ ಮಸಾಜ್ ಮಾಡೋರ ಥರ ಮಾಡಬೇಕು. ನೋಡಿ, ಈ ರೀತಿ ಲೈಟಾಗಿ ನಮ್ಮ ಫೇಸನ್ನು ಅಪ್ವರ್ಡ್ಸಲ್ಲಿ ಮಸಾಜ್ ಮಾಡಬೇಕು. ನೋಡಿ, ಈ ರೀತಿ ನಮ್ಮ ಫೇಸಿಗೆ ಒಂದು ಒಳ್ಳೆ ಮಸಾಜ್ ಕೊಡುವುದರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಮತ್ತು ನಮ್ಮ ಮುಖದಲ್ಲಿ ಯಾವುದೇ ರೀತಿಯ ಡೆಡ್ ಸ್ಕಿನ್ ಇದ್ದರೂ ಕೂಡ ಅದು ರಿಮೂವ್ ಆಗುತ್ತೆ. ಮತ್ತು ಡೀಪ್ ಆದಂಥ ಓಪನ್ ಪೋರ್ಸಲ್ಲಿ ಕೂತಂಥ ಕೊಳೆ ಕೂಡ ಇಮಿಡಿಯೇಟಾಗಿ ರಿಮೂವ್ ಆಗುತ್ತೆ. ಈ ರೀತಿ ಮಾಡುವುದರಿಂದ ಮುಖದಲ್ಲಿ ಡೆಡ್ ಸ್ಕಿನ್ ಇರುತ್ತಲ್ಲ ಅದೆಲ್ಲ ರಿಮೂವ್ ಆಗುತ್ತೆ. ಬ್ಲ್ಯಾಕ್ ಹೆಡ್ಸ್ ಇದ್ದರೆ, ವೈಟ್ ಹೆಡ್ಸ್ ಇದ್ದರೆ ಅದೆಲ್ಲ ಕ್ಲಿಯರ್ ಆಗುತ್ತೆ. ಮುಖ ಒಂದು ರೀತಿಯಿಂದ ಬ್ಲೀಚ್ ಆಗ್ತಾ ಬರುತ್ತೆ. ಆವಾಗ ನಮ್ಮ ಮುಖ ಬೇಡ ಅಂದ್ರೂ ಬೆಳ್ಳಗಾಗತ್ತೆ, ತುಂಬ ಗ್ಲೋ ಬರುತ್ತೆ ಮುಖ. ಮತ್ತು ಇದರಲ್ಲಿ ಬಳಸಿದಂಥ ಅಕ್ಕಿ ಹಿಟ್ಟಿದೆಯಲ್ಲ, ಸ್ಕಿನ್ನನ್ನು ಟೈಟ್ ಮಾಡುತ್ತೆ. ನೀವು ಈ ರೀತಿ ಅಪ್ಲೈ ಮಾಡಿ ಒಂದು 5 ನಿಮಿಷ ಮುಖದಲ್ಲಿ ಹಾಗೆ ಬಿಡಿ. ಅಂದರೆ ಸ್ಕಿನ್ನು ಸ್ವಲ್ಪ ಟೈಟ್ ಅನಿಸ್ತಾ ಇದೆ, ಒಣಗಿದೆ ಅಂತ ಅಂದ ತಕ್ಷಣ ನೀವು ತಣ್ಣೀರಿನಿಂದ ಮುಖವನ್ನು ವಾಶ್ ಮಾಡ್ಕೊಂಡ್ಬನ್ನಿ. ನಿಮಗೆ ನಂಬೋಕ್ಕಾಗೋದಿಲ್ಲ, ನಿಮ್ಮ ಮುಖ ಅಷ್ಟು ಬೆಳ್ಳಗಾಗತ್ತೆ, ತುಂಬಾ ಮುಖ ಶೈನಿಂಗ್ ಬರುತ್ತೆ, ಒಂದು ಗ್ಲೋಯಿಂಗ್ ಬರುತ್ತೆ, ಮುಖ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಮ್ಮ ಹ್ಯಾಂಡ್ ಆಗಲಿ, ನೀವೆಲ್ಲಿ ಅಪ್ಲೈ ಮಾಡಿದ್ರೋ ಆ ಪ್ಲೇಸೆಲ್ಲ ತುಂಬ ಕ್ಲೀನ್ ಆಗುತ್ತೆ, ಬೆಳ್ಳಗಾಗತ್ತೆ. ನಾನು ಮೊದಲೇ ಹೇಳಿದಾಗೆ ನಿಮಗೆ ಯಾವುದೇ ರೀತಿಯ ಫಂಕ್ಷನ್ಸ್ ಇರಲಿ, ಪಾರ್ಟಿ ಇರಲಿ, ನಿಮ್ಮ ಮುಖ ಕಪ್ಪಾಗಿದೆ ಅಂದ ತಕ್ಷಣ ನೀವು ಈ ರೆಮಿಡಿ ಮಾಡಿಕೊಂಡು ಫೇಸಿಗೆ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಿ ನಾವು ಈ ಪ್ಯಾಕ್ ಮಾಡಲಿಕ್ಕೆ ಖರ್ಜೂರವನ್ನು ಬಳಸಿದ್ದೀವಲ್ಲ, ಖರ್ಜೂರದಲ್ಲಿರುವಂಥ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ಗಳು ಸ್ಕಿನ್ನಲ್ಲಿ ಯಾವುದೇ ರೀತಿಯ ಡ್ಯಾಮೇಜ್ ಆಗಿದ್ರೂ ಕೂಡ ಅಂತಹ ಡ್ಯಾಮೇಜನ್ನೆಲ್ಲ ರಿಪೇರಿ ಮಾಡುತ್ತೆ. ಒಂದು ಹೆಲ್ದಿ ಸ್ಕಿನ್ ಆಗಲಿಕ್ಕೆ ಇದು ಬೂಸ್ಟ್ ಮಾಡುತ್ತೆ. ಹಾಗಾಗಿ ಒಂದು ಫಾಸ್ಟ್ ಆದಂಥ ರಿಸಲ್ಟ್ ಬೇಕು ಅಂದರೆ ಈ ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಮುಖವನ್ನು ಬೆಳ್ಳಗಾಗುವ ಹಾಗೆ ಮಾಡುತ್ತೆ. ಮಿಸ್ ಮಾಡದೆ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ. Till then be happy, take care, bye.